Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಿಮ್ಗೆ ಇಷ್ಟ ಆದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಕೊಡಿ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಬನ್ನಿ ನೋಡೋಣ. ಮಕರ ರಾಶಿಯ ಜೂನ್ ತಿಂಗಳ ಮಾಸ ಭವಿಷ್ಯ ಏನಾದರೂ ಲಕ್ ಇದೆಯಾ, ಏನಾದರೂ ಅದೃಷ್ಟ ಕುಲಾಯಿಸುವಂತಹ ಸಾಧ್ಯತೆಗಳು ಇದೆಯಾ, ಅಂದುಕೊಂಡಂಥ ಕಾರ್ಯದಲ್ಲಿ ಯಶಸ್ಸು ಏನಾದರೂ ಆಗುತ್ತಾ, ಅಥವಾ ಅಂದುಕೊಂಡಂಥ ದುಡ್ಡು ಏನಾದರೂ ಬರುವಂಥ ಚಾನ್ಸಸ್ ಇದೆಯಾ, ಏನೆಲ್ಲ ಎಚ್ಚರಿಕೆಗಳು ಇರಬಹುದು ಈ ತಿಂಗಳಲ್ಲಿ ಅನ್ನುವಂತಹ ವಿಸ್ತೃತವಾಗಿರತಕ್ಕಂಥ ವಿಷಯವನ್ನು ತಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ತಾ ಇರತಕ್ಕಂಥದ್ದು. ವಿಡಿಯೋ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಕೊನೆ ತನಕ ನೋಡಬೇಕು. ಕೊನೆಯಲ್ಲಿ ಅದ್ಭುತವಾದ ಪರಿಹಾರಗಳಿದೆ. ಆ ಪರಿಹಾರದ ಅವಶ್ಯಕತೆ ನಿಮಗೆ ಅದ್ಭುತವಾಗಿ ಇರುತ್ತೆ, ಬೇಕೇ ಬೇಕು. ನಿಮಗೆ ಆ ಪರಿಹಾರ ಆಯಿತಾ, ಇನ್ನು ಈ ವಿಡಿಯೋ ನಾವು ಸರಳವಾಗಿ ಸುಲಭವಾಗಿ ತಿಳಿಸೋ ಪ್ರಯತ್ನ ಮಾಡ್ತೇನೆ ಫ್ರೆಂಡ್ಸ್. ವಿಡಿಯೋ ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಹತ್ತಿರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಎಲ್ಲ ಪ್ರೆಸ್ ಮಾಡಿದ ತಕ್ಷಣ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಮತ್ತು ಈ ತಿಂಗಳ ಅಂದರೆ ಜೂನ್ ತಿಂಗಳ ಒಂದು ಮಕರ ರಾಶಿಯ ಫಲವನ್ನು ನೋಡೋದಾದರೆ, ಈ ತಿಂಗಳಲ್ಲಿ ಏನಾದರೂ ಒಂದು ಮಹತ್ವವಾಗಿರಕ್ಕಂತಹ ಒಂದು ಸಾಧನೆ ಮಾಡುವಂಥ ಸಾಧ್ಯತೆಗಳು ಏನು, ಯಾವುದೋ ಒಂದು ನಿಂತು ಹೋಗಿರುವಂಥ ಕೆಲಸವನ್ನು ಪ್ರಾರಂಭ ಮಾಡಬಹುದು, ಅಥವಾ ಯಾವುದಾದರೂ ಹೊಸ ಕೆಲಸ ಪ್ರಾರಂಭ ಮಾಡಬಹುದು, ಹೊಸ ಬಿಸ್ನೆಸ್ ಪ್ರಾರಂಭ ಮಾಡಬಹುದು, ಎಲ್ಲೋ ಒಂದು ಕಡೆ ಹಣದ ಇನ್ವೆಸ್ಟ್ಮೆಂಟ್ ಮಾಡಬಹುದು, ಅಥವಾ ಯಾವುದೋ ಒಂದು ವಸ್ತುವನ್ನು ನವೀಕರಣ ಮಾಡತಕ್ಕಂಥದ್ದು ಇರಬಹುದು, ಅಥವಾ ನಿಂತು ಹೋಗಿರತಕ್ಕಂಥ ವಸ್ತುವನ್ನು ಮರುಚಾಲನೆ ಮಾಡೋದಿರಬಹುದು, ಅದಕ್ಕೆ ಹೊಸ ರೂಪವನ್ನು ತಂದು ಕೊಡೋದಿರಬಹುದು, ಇರುವಂಥ ವ್ಯಾಪಾರ ಉದ್ಯೋಗವನ್ನೇ ಹೆಚ್ಚಿನ ಮಟ್ಟಕ್ಕೆ ಮೇಲ್ದರ್ಜೆಗೆ ಏರಿಸುವಂಥದ್ದಿರಬಹುದು. ಈ ಥರದ ಒಂದು ಏನೋ ಒಂದು ಸೈಟ್ ಕೊಳ್ಳಬಹುದು, ಮನೆ ಕೊಳ್ಳಬಹುದು, ಅಥವಾ ಬೆಲೆ ಬಾಳುವಂತಹ ವಸ್ತುಗಳನ್ನು ಕೊಳ್ಳಬಹುದು, ಮನೆ ಕಟ್ಟಡ ಮಾಡಬಹುದು, ಹೊಲ ಕೊಳ್ಳಬಹುದು, ಮಿಷನ್ ವಾಹನ ಕೊಳ್ಳಬಹುದು, ಮತ್ತು ಒಡವೆಗಳನ್ನು ಕೊಳ್ಳಬಹುದು. ಈ ಥರದ ಏನಾದರೂ ಒಂದು ಪ್ರೋಸೆಸ್ಗಳು ನಿಮಗೆ ಚಿಕ್ಕದೋ ದೊಡ್ಡದೋ ನಿಮ್ಮ ಮಟ್ಟಕ್ಕೆ ಅನುಸಾರವಾಗಿ ನಡೆಯುವಂತಹ ಸಾಧ್ಯತೆಗಳು ಇದ್ದಾವೆ. ಅದನ್ನು ಬಹಳ ತಾಳ್ಮೆಯಿಂದ ಮತ್ತು ಬುದ್ಧಿವಂತಿಕೆಯಿಂದ ನಿಭಾಯಿಸುವಂಥ ಪ್ರಯತ್ನ ಮಾಡಬೇಕು. ಯಾಕೆ ಇಲ್ಲಿ ತಾಳ್ಮೆ ಮತ್ತು ಬುದ್ಧಿವಂತಿಕೆ ಬೇಕು ಅಂತಂದರೆ, ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳನ್ನು ನೀವು ನೋಡ್ಕೋಬೇಕಾಗುತ್ತೆ. ನಿಮ್ಮ ಹತ್ತಿರ ದುಡ್ಡು ಎಷ್ಟಿದೆ, ಎಷ್ಟು ಬರುತ್ತೆ, ಎಷ್ಟು ಹೋಗುತ್ತೆ, ನೀವು ಎಷ್ಟು ಸಾಲ ಮಾಡ್ತಾ ಇದ್ದೀರಿ, ಈ ಸಾಲ ಸರಿಯಾಗಿದೆಯಾ, ನಾನು ತೀರಿಸೋದಕ್ಕೆ ಸಾಧ್ಯವಾಗಿದೆಯಾ, ಮತ್ತು ನಿಮ್ಮ ಇನ್ಕಮ್ ಏನು ಇದೆ ಅದು ನಿಮಗೆ ಸೂಟ್ ಆಗುತ್ತಾ, ಈ ಸಿಚುವೇಶನ್ಗೆ ನಿಮಗೆ ಈ ಕೆಲಸ ಅವಶ್ಯಕತೆ ಇದೆಯಾ, ಇದನ್ನೆಲ್ಲವನ್ನು ಕೂಡ ಪರಿಗಣಿಸಿ ನೀವು ಆ ಕೆಲಸಕ್ಕೆ ಕೈ ಹಾಕಬೇಕು. ಅವಕಾಶಗಳು ಇರುತ್ತವೆ ಅಂತ ಅವಕಾಶಗಳು ಖಂಡಿತವಾಗಲೂ ಬರುತ್ತವೆ. ಬಂದಿರುವಂಥ ಅವಕಾಶವನ್ನು ಸರಿಯಾಗಿ ನೋಡಿಕೊಂಡು ಮಾನಸಿಕವಾಗಿ ಫಿಟ್ಟಾಗಿ ನೀವು ಆತ್ಮವಿಶ್ವಾಸದಿಂದ ಮಾಡಿದರೆ ಅದ್ಭುತವಾಗಿರತಕ್ಕಂಥ ಜಯ ಲಾಭ ನಿಮಗೆ ಸಿಗುವಂಥ ಸಾಧ್ಯತೆ ಇದೆ. ಇನ್ನು ಇನ್ನು ಮಿತ್ರರ ಭೇಟಿಯಿಂದ ಸಂತಸ ಆಗುತ್ತೆ. ಯಾವುದೋ ಒಂದು ವಿಷಯದ ನಿಮಿತ್ತ ಭೇಟಿಯಾಗಿ ಒಂದು ಖುಷಿಯನ್ನು ಪಡ್ಕೋಬಹುದು. ಹಳೆ ಕಾಲದ ಸ್ನೇಹಿತರು ಭೇಟಿಯಾಗಬಹುದು ಅಥವಾ ಇರುವಂಥ ಸ್ನೇಹಿತರೇ ನಿಮಗೆ ಅತ್ಯಂತ ಸಂತಸವನ್ನು ಕೊಡಬಹುದು. ಇನ್ನು ಹೊಸ ಪರಿಚಯಗಳಿಂದ, ಹೊಸ ವ್ಯಕ್ತಿಗಳಿಂದ, ಹೊಸ ವಿಚಾರಗಳಿಂದ ನಿಮಗೊಂದಿಷ್ಟು ಏನೇನೋ ಒಂದಷ್ಟು ಬದಲಾವಣೆಗಳು, ಈ ಪರಿಚಯದಿಂದ ಸ್ವಲ್ಪ ಲಾಭ ಆಗುವಂಥದ್ದು, ಹಣಕಾಸಿನಲ್ಲಿ ಸ್ವಲ್ಪ ದ್ವಿಗುಣ ಆಗುವುದು, ಕೆಲಸದಲ್ಲಿ ವೃದ್ಧಿ ಆಗುವಂಥದ್ದು, ಇಂತಹ ಒಂದು ಸಾಧ್ಯತೆಗಳು ಹೊಸ ಪರಿಚಯಗಳಿಂದ ನಿಮಗೆ ಸಿಗುವಂಥ ಸಾಧ್ಯತೆಗಳಿದೆ. ಇನ್ನು ನಿಮ್ಮ ಯೋಜನೆಗಳನ್ನು ಆತ್ಮೀಯರ ಜೊತೆಯಲ್ಲಿ ಹಂಚಿಕೊಳ್ಳುವಂತಹ ಸನ್ನಿವೇಶಗಳು ಕಂಡು ಬರುತ್ತಾ ಇದೆ. ಒಂದು ಪ್ಲಾನ್, ನಿಮ್ಮ ಒಂದು ಪರಿಸ್ಥಿತಿ, ನಿಮ್ಮ ಒಂದು ಯೋಚನೆ, ನಿಮ್ಮ ಯೋಜನೆಗಳು ಅತ್ಯಂತ ಆತ್ಮೀಯ ವ್ಯಕ್ತಿಗಳ ಜೊತೆಯಲ್ಲಿ ಒಂದಿಷ್ಟು ಅವರ ಜೊತೆಯಲ್ಲಿ ಆತ್ಮೀಯವಾಗಿ ಹಂಚಿಕೊಂಡು ಒಂದಿಷ್ಟು ಪ್ಲಾನ್ ಸರಿಯಾಗಿ ಮಾಡಿಕೊಳ್ಳುವಂಥ ಸನ್ನಿವೇಶಗಳು ಬರಬಹುದು. ಹೊಸ ವಿಚಾರಗಳನ್ನಂತೂ ನಿಮ್ಮ ತಲೆಯಲ್ಲಿ ಓಡ್ತಾನೇ ಇರುತ್ತೆ, ಹೊಸ ಆಲೋಚನೆಗಳು ಓಡ್ತಾನೆ ಇರುತ್ತೆ. ಆಲೋಚನೆಗೆ ತಕ್ಕಂತೆ ನಿಮ್ಮ ಕೆಲಸಗಳು, ಪ್ರಯತ್ನಗಳು ನಡೀತಾ ಇರುತ್ತೆ. ಇನ್ನು ನಿಮ್ಮ ರಹಸ್ಯ ವಿಚಾರಗಳನ್ನು ಆತ್ಮೀಯರೊಂದಿಗೆ ಹಂಚಿಕೊಳ್ಳುವಂಥ ಸನ್ನಿವೇಶ ಇದು. ತುಂಬ ಒಳ್ಳೆಯ ಫಲಗಳು ಸಿಗಬಹುದು. ಕೆಲವೊಂದು ಸಂದರ್ಭದಲ್ಲಿ ಹೇಳೋದ್ರಿಂದ ಕೂಡ ಬೆನಿಫಿಟ್ ಆಗುವಂತಹ ಸನ್ನಿವೇಶಗಳು ಇರಬಹುದು. ಆದರೆ ಯಾವುದನ್ನು ಹೇಳಬೇಕು, ಯಾವುದನ್ನು ಹೇಳಬಾರದು, ಇದನ್ನು ನೀವು ನಿಮ್ಮ ಮನದಲ್ಲಿ ಗಮನದಲ್ಲಿ ಇಟ್ಟುಕೊಳ್ಳಬೇಕಾಗುತ್ತೆ. ನಿಮ್ಮ ಖಾಸಗಿ ವಿಚಾರಗಳನ್ನು ಸ್ವಲ್ಪ ಗುಪ್ತವಾಗಿ ಇಟ್ಕೊಳ್ಳತಕ್ಕಂಥದ್ದು ಒಳ್ಳೆಯದು. ಅಂದರೆ ವಿಚಾರಗಳನ್ನು ಇನ್ನೂ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಸಮಯ ಅಂತಲೇ ಹೇಳ್ಬೋದು. ಕಾನ್ಫಿಡೆನ್ಸಿಂದ ಓದಿದರೆ ಏನಾದರೂ ಒಂದು ಸಾಧನೆ ಮಾಡುವಂತಹ ಸಾಧ್ಯತೆಗಳು ವಿದ್ಯಾರ್ಥಿಗಳ ದಿಸೆಯಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ಮದುವೆ ಮಾತುಕತೆಗಾಗಿ ಓಡಾಟ, ಅಲೆದಾಟ, ಮದುವೆ ವಿಚಾರಕ್ಕಾಗಿ ಏನೋ ಒಂದಿಷ್ಟು ಪ್ರೋಸೆಸ್ಗಳು ನಡೆಯಬಹುದು, ಮಾತುಕತೆ ನಡೆಯಬಹುದು ಅಥವಾ ಹೆಣ್ಣು ಗಂಡು ಹುಡುಕುವಂಥದ್ದು ನಡೆಯಬಹುದು. ಮಕರ ರಾಶಿಯವರು ಇಂಥ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಸನ್ನಿವೇಶಗಳು ಕಂಡು ಬರ್ತಕ್ಕಂಥದ್ದು ಸಾಧ್ಯತೆಗಳಿದೆ. ಇನ್ನು ಈ ವಿಡಿಯೋ ಈಗ ಪ್ರಾರಂಭವಾಗಿದೆ. ಈ ವಿಡಿಯೋದಲ್ಲಿ ಅದ್ಭುತವಾದ ವಿಚಾರಗಳು, ಅದ್ಭುತವಾದ ವಿಷಯಗಳನ್ನು ತಾವು ತಿಳ್ಕೊಳ್ಳುವಂಥದ್ದು ಬಹಳಷ್ಟು ಇದೆ. ಮತ್ತೆ ಒಂದು ವಿಷಯ ಗಮನದಲ್ಲಿ ಇಟ್ಕೋಬೇಕು ನೀವು ಮಕರ ರಾಶಿಯವರು. ನಿಮ್ಮಿಂದ ಹೆಲ್ಪ್ ತಗೊಂಡು ನಿಮಗೆ ಕೈ ಬಿಟ್ಟು ಬಿಡಬಹುದು. ಆದರೆ ಮನಸ್ಸಿಗೆ ಬೇಸರ ಆಗಲಿ ನೋವಾಗಲಿ ಮಾಡಿಕೊಳ್ಳೋಕ್ಕೆ ಹೋಗಬೇಡಿ. ಈಗ ಯಾರಿಗೂ ಸಮಯ ಇಲ್ಲ. ನಿಜ ಹೇಳಬೇಕು ಅಂದರೆ ಅವರವರ ಕಷ್ಟ, ಅವರವರ ನೋವನ್ನು ಕೇಳುವವರೇ ಯಾರೂ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜನ್ರೇಷನ್ ಅಷ್ಟೊಂದು ಬದಲಾವಣೆ. ಹಾಗಾಗಿ ನೀವು ನಿಮ್ಮ ಕನಿಕರ, ನಿಮ್ಮ ಕಲಾತಿ, ನಿಮ್ಮ ಯೋಜನೆ, ನಿಮ್ಮ ಯೋಚನೆಯನ್ನು ನಿಮ್ಮ ಬಗ್ಗೆ ನೀವೇ ಚಿಂತನೆ ಮಾಡಬೇಕಾಗಿದೆ. ಇದು ನಿಮ್ಮ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಬೇರೆಯವರು ಯಾರಾದರೂ ಚಿಂತೆ ಮಾಡ್ತಾರೆ ಅಂತಂದರೆ ತಲೆ ತೆಗೆದುಹಾಕಿ. ಇನ್ನು ಕುಟುಂಬದವರ ಸಹಕಾರ ಸಿಗುತ್ತೆ. ನಿಮ್ಮ ಪತಿ, ನಿಮ್ಮ ಪತ್ನಿ, ನಿಮ್ಮ ಪ್ರೇಮಿ, ನಿಮ್ಮ ಕುಟುಂಬದವರು, ತಂದೆ ತಾಯಿ, ಅಣ್ಣ, ತಮ್ಮ ಬಂಧುಗಳ ಇಂತಹ ಒಂದು ಕ್ಷೇತ್ರದಲ್ಲಿ ಒಳ್ಳೆಯ ಅನುಕೂಲತೆ ಇರುತ್ತೆ. ಏನೋ ಒಂದು ಡಿಪೆಂಡ್ ಡಿಪೆಂಡ್ ಆದರೂ ಕೂಡ ಪರವಾಗಿಲ್ಲ ಅನ್ನುವಷ್ಟು ಮಟ್ಟಿಗೆ ಒಂದು ಅವಕಾಶಗಳು ಚೆನ್ನಾಗಿದೆ. ಕೆಲವು ಸಮಾರಂಭಗಳಿಗೆ ಮುಖ್ಯ ಅತಿಥಿಗಳಾಗಿ ಅಥವಾ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿ ಅಥವಾ ನೀವು ಒಂದಿಷ್ಟು ಒಳ್ಳೆಯ ವ್ಯಾಲ್ಯೂಬಲ್ ವ್ಯಕ್ತಿಯಾಗಿ ಭಾಗವಹಿಸುವಂಥ ಸನ್ನಿವೇಶಗಳು ಕಂಡುಬರುತ್ತೆ. ಅಧಿಕ ಪ್ರಯಾಣ ಇರುತ್ತೆ. ಪ್ರಯಾಣ ಕಡಿಮೆ ಮಾಡಿ. ಆರೋಗ್ಯ ಮೇಲೆ, ಹಣಕಾಸಿನ ಮೇಲೆ, ಕೆಲಸದ ಮೇಲೆ ಸ್ವಲ್ಪ ಪರಿಣಾಮ ಬೀರುವಂಥ ಸಾಧ್ಯತೆಗಳು ಇರುತ್ತೆ. ಇದರ ಬಗ್ಗೆ ಗಮನ ಹರಿಸಿ ಜೀವನ ಸುಧಾರಣೆಯ ಅನುಭವವನ್ನು ಪಡೆದುಕೊಳ್ಳುವಂಥ ಒಂದು ಅವಕಾಶಗಳಿಗೆ ಇದೊಂದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಕೋಬೋದು. ಮತ್ತು ಏನೋ ಒಂದು ಎಜುಕೇಟೆಡ್ ಆಗಿರ್ತೀರಿ, ಯಾವುದೋ ಒಂದು ವಿಚಾರದಲ್ಲಿ ನಿಮಗೆ ಕಲಿಯುವಂಥದ್ದು, ಯಾವುದೋ ಒಂದು ವಿಚಾರದಲ್ಲಿ ನೀವು ತಿಳಿದುಕೊಳ್ಳುವಂಥ ಒಂದು ಅನುಭವ ತಿಂಗಳು ಅಂತಂದರೆ ಕೂಡ ತಪ್ಪಾಗಲ್ಲ. ಸರ್ಕಾರಿ ಸಂಬಂಧಿತ ವಿವಾದಗಳಲ್ಲಿ ನಿಮಗೆ ಒಂದಿಷ್ಟು ಎಸ್ ಆಗುತ್ತೆ. ಏನೋ ಒಂದು ಗೌರ್ನಮೆಂಟಿಂದ ಕೆಲಸ ಆಗಬೇಕು ಅಂತಂದರೆ ಅದು ಅಥವಾ ಯಾವುದೋ ಒಂದು ವಿವಾದ ಇತ್ತು, ಕೋರ್ಟ್ ಕಚೇರಿ ಕಾನೂನಿನಂತಹ ವಿಚಾರಗಳಲ್ಲಿ ನಿಮಗೊಂದಿಷ್ಟು ಅನುಕೂಲ ಅಥವಾ ಯಶಸ್ಸು ಸಿಗುವಂತಹ ಸನ್ನಿವೇಶಗಳು ಈ ತಿಂಗಳಲ್ಲಿ ಕಂಡುಬರುತ್ತೆ. ಭವಿಷ್ಯದ ಯೋಜನೆಗಳಿಗೆ ಹಣ ವ್ಯಯ ಮಾಡ್ತಕ್ಕಂಥ ಒಂದು ಸಮಯ ಅಂತ ಹೇಳಬಹುದು. ಒಳ್ಳೆಯದಾಗುತ್ತೆ. ದೂರದೃಷ್ಟಿ ಇಟ್ಟುಕೊಂಡು ಮಾಡೋದಾದರೆ ಖಂಡಿತವಾಗಲೂ ಪ್ರಯತ್ನ ಮಾಡಿ. ಬರುವಂಥ ದಿನಗಳಲ್ಲಿ ಒಳ್ಳೆ ಫಲ ಸಿಗುತ್ತೆ. ಮದುವೆ ಸಮಾರಂಭಗಳಲ್ಲಿ ಮಿತ್ರರು ಭೇಟಿ, ಅಲ್ಲೂ ಕೂಡ ಸಂತೋಷ ಆಗುತ್ತೆ. ನಿಮ್ಮ ಶ್ರಮಕ್ಕೆ ನಿರೀಕ್ಷಿಸತಕ್ಕಂಥ ಒಂದು ಫಲ ಸಿಗುತ್ತೆ. ಒಂದು ಸಂದರ್ಭದಲ್ಲಿ ಹೇಗಾಗುತ್ತೆ, ನಿಮ್ಮ ಶ್ರಮಕ್ಕಿಂತಲೂ ಹೆಚ್ಚಿನ ಲಾಭಗಳು ಕೂಡ ನೀವು ಪಡೆದುಕೊಳ್ಳುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಒಳ್ಳೆ ಫಲ ಅಂತ ಹೇಳಬಹುದು. ಇನ್ನು ವೃತ್ತಿ ಕ್ಷೇತ್ರದಲ್ಲಿ ಉತ್ತಮವಾಗಿರತಕ್ಕಂಥ ಸಮಯ. ನಿಮ್ಮ ಕೆಲಸಕ್ಕೆ ಸ್ವಲ್ಪ ಇನ್ನೊಂದಿಷ್ಟು ಸಮಯ ಏನಾದರೂ ಕೊಟ್ಟರೆ ಬಹಳ ಅದ್ಭುತ. ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಅವಕಾಶಗಳು ಇದೆ ಅನ್ನುವಂಥದ್ದು ನೀವು ಇಲ್ಲಿ ಗಮನಿಸಬೇಕಾಗುತ್ತೆ. ಇನ್ನು ನೀವು ದುಃಖದಲ್ಲಿದ್ದರೂ ಕೂಡ ಸ್ವಲ್ಪ ನಿಮ್ಮ ಕೆಲಸ ಕಾರ್ಯಗಳು, ನಿಮ್ಮ ಯೋಜನೆಗಳು ಸ್ಟ್ರೆಸ್ ಆದರೂ ಪರವಾಗಿಲ್ಲ, ರಿಸ್ಕ್ ಆದರೂ ಪರವಾಗಿಲ್ಲ, ಮಾಡಿ ಮುಗಿಸುವಂತಹ ಸಾಧ್ಯತೆಗಳು ಇದೆ. ಇಲ್ಲ ಅದು ಒಳ್ಳೆ ಬೆಳವಣಿಗೆ, ಒಳ್ಳೆ ಫಲ ಅಂತ ಹೇಳಬಹುದು. ವ್ಯಾಪಾರದ ಬಗ್ಗೆ ದೃಢವಾಗಿರತಕ್ಕಂಥ ನಿರ್ಣಯವನ್ನು ಕೈಗೊಳ್ಳುವಂತಹ ಸಾಧ್ಯತೆಗಳು ನಿಮ್ಮ ಕೆಲಸ ಕಾರ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ವ್ಯಾಪಾರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ದೃಢವಾಗಿರುವಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ರಿಂದ ಬಹಳ ಒಳ್ಳೆಯ ಫಲ, ಬಹಳ ಒಳ್ಳೆಯದು, ಅನುಕೂಲಗಳು ಆಗುತ್ತೆ. ಎಲ್ಲರೊಂದಿಗೂ ಕೂಡ ಉತ್ತಮವಾಗಿ ಆಗಿರತಕ್ಕಂಥ ಬಾಂಧವ್ಯ ಇರುತ್ತೆ. ಎಲ್ಲರ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಕಂಡು ಬರುವಂಥ ಸಾಧ್ಯತೆ ಇದೆ. ಇನ್ನು ಹೆಚ್ಚಿನ ಜವಾಬ್ದಾರಿ ಹೊರೆ ಇರುತ್ತೆ ನಿಮ್ಮ ಮೇಲೆ. ನಿಮ್ಮ ಮನೆ ಅಥವಾ ನಿಮ್ಮ ಮಕ್ಕಳು, ನಿಮ್ಮ ಜವಾಬ್ದಾರಿ, ನಿಮ್ಮ ಶ್ರೀಮತಿ, ನಿಮ್ಮ ಗಂಡ, ನಿಮ್ಮ ಮನೆ, ಈ ಥರದ್ದು ಯಾವುದೋ ಒಂದು ಜವಾಬ್ದಾರಿವಾದಂಥ ಸ್ಥಾನದಲ್ಲಿ ಇರ್ತೀರಿ. ಅದನ್ನೆಲ್ಲ ಸಂಪೂರ್ಣವಾಗಿ ಒಂದು ಜವಾಬ್ದಾರಿಯನ್ನು ನಿಭಾಯಿಸುವಂಥ ಸಾಧ್ಯತೆಗಳಿದೆ. ಅಂತೂ ಕಷ್ಟ, ನಷ್ಟ, ತೊಂದರೆ, ತಾಪತ್ರೆ, ಏರಿಳಿತಗಳ ಮಧ್ಯದಲ್ಲಿ ಆರ್ಥಿಕವಾಗಿರತಕ್ಕಂಥ ಸ್ಥಿತಿ ತುಂಬ ಉತ್ತಮವಾಗುತ್ತೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ. ಒಂದು ಹಣಕಾಸಿನ ಮೂಲ ಚೆನ್ನಾಗಿದೆ, ಏನೋ ಒಂದು ಸಾಧನೆ ಮಾಡುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಸ್ಪಷ್ಟ. ಈ ಎಲ್ಲ ಒಳ್ಳೆ ಫಲ ಸಿಗಬೇಕು ಅಂದರೆ ದೈವ ಕೃಪೆ ಬೇಕಾಗಿಲ್ವಾ? ಖಂಡಿತ ದೈವ ಕೃಪೆ ಇದ್ದಾಗಲೇ ಮಾತ್ರ ಈ ಎಲ್ಲ ಒಳ್ಳೆ ಫಲಗಳು ಸಿಗುತ್ತೆ. ಆ ದೈವ ಕೃಪೆ ಏನು ಪರಿಹಾರ ಮಾಡ್ಕೋಬೇಕು ಈ ತಿಂಗಳಲ್ಲಿ ಅನ್ನುವಂಥ ವಿಚಾರವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಮೂಲ್ಯವಾದ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದರ ಮೂಲಕ ತಿಳಿಸಿ.
ನಿಮ್ಮ ನಿಮ್ಮ ಅಭಿಪ್ರಾಯ ನಮಗೆ ತುಂಬ ಇಂಪಾರ್ಟೆಂಟ್. ವಿಡಿಯೋದ ಕೆಳಗೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಜೂನ್ ತಿಂಗಳಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆ ಮಾಡತಕ್ಕಂಥದ್ದು, ಶ್ರೀಮಾತೆ ದುರ್ಗಾದೇವಿಯ ಆರಾಧನೆ, ಕಾಳಿಯ ಆರಾಧನೆ, ದೇವಿಯ ದುರ್ಗಿಯ ಆರಾಧನೆ ಮಾಡ್ತಕ್ಕಂಥದ್ದು, ಮನೆ ದೇವರ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಖಂಡಿತ ಒಳ್ಳೆಯ ಫಲ ಸಿಗುತ್ತೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ. ಮತ್ತು ಉತ್ತಮ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye bye all friends.